ಮಾತನ್ನು ಕೂಡ ಮಾತಾಡಿಲ್ಲ. ಬೆಳಗಾವಿಯಲ್ಲಿ ಬಹುದೊಡ್ಡ ಸಾಹುಕಾರ ಅಂತ ಹೇಳ್ತಿರ್ತಕ್ಕಂಥ ಸಚಿವರು ಆಗಿರ್ತಕ್ಕಂಥ ಜಾರಕಿಹೊಳಿ ಅವರು ಕೂಡ ಒಂದು ಮಾತನ್ನು ಆಡಿಲ್ಲ. ಇವತ್ತು ರಾಜ್ಯದ ಸಚಿವ ಸಂಪುಟದಲ್ಲಿ ಏಕೈಕ ಮಹಿಳೆ ಅಂತಂದೇಳಿ ಬಹಳ ದೊಡ್ಡ ಗೌರವವನ್ನು ತಗೊಳ್ತಕ್ಕಂಥ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಕೂಡ ಈ ಘಟನೆ ಬಗ್ಗೆ ಒಂದು ಮಾತನ್ನು ಮಾತಾಡಿಲ್ಲ. ಅದರ ಜೊತೆಗೆ ಘಟನೆ ನಡೆದು ಎರಡು ದಿನ ಆದ ಬಳಿಕ ಆ ಮಹಾರಾಷ್ಟ್ರದವರು ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ರೆ ಅತಿಥಿಯಾಗಿ ಭಾಗವಹಿಸಿರ್ತಕ್ಕಂಥ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ನೈತಿಕ ಹೊಣೆ ಹೊತ್ತು ಈ ಕೂಡಲೇ ಅವರ ಸ್ಥಾನಕ್ಕೆ ರಾಜೀನಾಮೆ ಕೊಡಬೇಕು ಅಂತಂದೇಳಿ ನಾವು ನಿಮ್ಮೆಲ್ಲರ ಪರವಾಗಿ ತಾಲೂಕು ಆಡಳಿತ ಮುಖೇನ ಮನವಿಯನ್ನು ಸಲ್ಲಿಸಿ ನಾವು ಒತ್ತಾಯಿಸ್ತೀವಿ.